Good morning friends. ಪ್ರತಿ ಶನಿವಾರ ನಾನು ಇಂಗ್ಲೀಷಲ್ಲಿ ಬೇರೆ ಬೇರೆ ವಿಷಯಗಳನ್ನ ಹೇಳ್ತಾ ಇರ್ತೀನಿ. ಹಾಗೆ ಬೇರೆ ಬೇರೆ ಇಂಗ್ಲೀಷು ಕಲಿಯುವ ಮತ್ತು ಆಸಕ್ತಿ ಇರುವವರು ನೋಡ್ತಾ ಇರ್ತೀರ. ಯೂಟ್ಯೂಬು ಹೇಳ್ತದೆ ನನಗೆ ಹೆಚ್ಚು ಕಡಿಮೆ 68% ಜನ ನೋಡ್ತಾಯಿದ್ದೀರಾ, ಆದರೆ subscribe ಮಾಡಿ ನೋಡ್ತಾ ಇರೋರು ಕೇವಲ 32% ಅಂತ ಹೇಳ್ತದೆ. ತುಂಬ ಜನ ನೋಡ್ತಾ ಇದ್ದೀರಾ, ಒಳ್ಳೆಯದು, ಕಲ್ತ್ಕೊಳ್ಳಿ, ತಿಳ್ಕೊಳ್ಳಿ, ಬುದ್ಧಿವಂತರಾಗಿ. ಹಾಗೆ subscribe ಮಾಡೋ ಸಹಾಯ ಮಾಡಿ ಅಂತ ರಿಕ್ವೆಸ್ಟ್ ಮಾಡ್ತಾಯಿದ್ದೀನಿ. ಇಷ್ಟು ಹೇಳಿದ ಮೇಲೆ ಇನ್ನು ಮೇಲೆ ಹೋಗೋಣ. ಇಂಗ್ಲೀಷಲ್ಲಿ ನಾವು idioms ಬಗ್ಗೆ ಗೊತ್ತಿರಬೇಕು, ತಿಳ್ಕೊಂಡಿರಬೇಕು. ಐಡಿಯಮ್ಸ್ಗೆ ಇಂಗ್ಲೀಷಲ್ಲಿ ಹೇಳಬೇಕು ನುಡಿಗಟ್ಟುಗಳು. ಅದೇ ಐಡಿಯಮ್ಸ್ಗಳಿಗೆ ಇಂಗ್ಲೀಷಲ್ಲಿ ಹೇಳೋದು ಭಾಷಾ ವೈಶಿಷ್ಟ್ಯಗಳು ಅಥವಾ ನಾಣ್ಣುಡಿಗಳು ಅಥವಾ ಪದಪುಂಜ ಅಥವಾ ಬಳಕೆಯ ಮಾತು ಅಥವಾ ಭಾಷಾ ಶೈಲಿ ಅಂತ ಹೇಳೋಕ್ಕಾಗುತ್ತೆ. ಆದರೆ ನಾನು idioms ಅಂದರೆ ನುಡಿಗಟ್ಟುಗಳು ಅಂತೀನಿ. ಅದೇ ಸರಿಯಾದ ಉಪಯೋಗ ಅಂತ ನಾನು ಅಂದ್ಕೊಂಡಿದ್ದೀನಿ. ಇವತ್ತು ಈಗ first idioms is to break the ice. To break the ice ಅಂದ್ರೇನು? ಮಾತು ಆಡುವ ಮೊದಲು ತುಂಬ ಸೈಲೆಂಟ್ ಇರುತ್ತೆ, ನಿಶ್ಶಬ್ದ ಇರುತ್ತೆ. ಆಗ ನಾವು ಮಾತು ಪ್ರಾರಂಭ ಮಾಡಿದರೆ ಆಗ ಹೇಳ್ಬೇಕು ಟು ಬ್ರೇಕ್ the ice ಅಥವಾ to begin talk after short distance, sorry, to begin talk after a short silence. ಇಲ್ಲಿ ಸೈಲೆನ್ಸ್ ಅಂದರೆ ನಿಶಬ್ದ ಅಂತ ಹೇಳ್ಬೋದು. Next one is to breathe one's last. ಮತ್ತೊಮ್ಮೆ ಹೇಳ್ತೀನಿ ನೋಡಿ, ಟು ಬ್ರೀದ್ ಒನ್ಸ್ ಲಾಸ್ಟ್ ಅಂದರೆ ಸಾಯಿ ಅಂತ ಹೇಳ್ತೀವಲ್ಲ, ಸತ್ತು ಹೋಗು ಅಂತ ಹೇಳ್ತೀವಲ್ಲ, ಅದಕ್ಕೆ ಹೇಳ್ಬೇಕು ನಾವು ಇಂಗ್ಲೀಷಲ್ಲಿ ಟು ಬ್ರೀದ್ ಒನ್ಸ್ ಲಾಸ್ಟ್. ಅದೇ ಅರ್ಥವಂತ ಇಂಗ್ಲೀಷಲ್ಲಿ ಇನ್ನೊಂದು ಶಬ್ದ ಇದೆ, ಟು ಡೈ ಅಂತ ಹೇಳಬೇಕಾಗುತ್ತೆ. Next one is to burst into tears. ನಮ್ಮ ಜೀವನದಲ್ಲಿ ಏನಾದರೂ ಅನಾಹುತ ಆದಾಗ ಒಮ್ಮೆಲೆ ದುಃಖ ಉಮ್ಮಳಿಸಿ ಬರುತ್ತೆ. ಆಗ ನಾವು ಟು ಬರ್ಸ್ಟ್ ಇಂಟು ಟಿಯರ್ಸ್, ಅದನ್ನೇ ನಾವು ಇಂಗ್ಲೀಷಲ್ಲಿ ಹೇಳ್ಬೇಕಾದ್ರೆ ಸಡನ್ಲಿ ಬಿಗಿನ್ ಟು ಕ್ರೈ, ಅಂದರೆ ಅರ್ಥ ತತ್ಕ್ಷಣ ಅಳುವುದು ಅಂತ ಹೇಳ್ಬೋದು. Next one is to bury the hatchet. To bury the hatchet ಅನ್ಬೇಕು. ಅರ್ಥ ವೈರತ್ವವನ್ನು ಮರೆಯಂತಾಗುತ್ತೆ. ದ್ವೇಷ ಅಥವಾ ವೈರತ್ವ ಇದ್ದರೆ ಮರ್ತ್ಬಿಡೋಣ ಅಂತ ಹೇಳ್ತೀವಲ್ಲ, ಆಗ ಹೇಳ್ಬೇಕು ಟು ಬರಿ the hatchet. ಅದಕ್ಕೆ ಇಂಗ್ಲೀಷಲ್ಲಿ ಕೂಡ ಹೇಳ್ಬೋದು ಏನಂದರೆ to put an end to the enmity, ಅಂದರೆ ಶತ್ರುತ್ವಕ್ಕೆ ನಾವು ಪೂರ್ಣ ವಿರಾಮ ಹಾಕೋಣ ಅಂತ ಹೇಳ್ಬೋದು. ಅದಕ್ಕೆ ಇಂಗ್ಲೀಷಲ್ಲಿ ಟು ಬರಿ the hatchet ಅನ್ಬೇಕು ಅಥವಾ ವೈರತ್ವವನ್ನು ಮರೆಯಂತಾಗುತ್ತೆ. Next and last one is to call to account. ಈ ಐಡಿಯಮ್ಸ್ನ ಅರ್ಥ ವಿಚಾರಿಸು ಅಥವಾ ಸಿಟ್ಟು ಅಂತ ಬರುತ್ತೆ.
ಟು ಕಾಲ್ ಟು ಅಕೌಂಟ್ ಅನ್ನೋದು ಐಡಿಯಮ್ ಆಗುತ್ತೆ. ಇದರ ಅರ್ಥ ಟು ಟೇಕ್ the task, ಅಂದರೆ ಹೊಸ ವಿಷಯವನ್ನು ತಿಳ್ಕೊಳ್ಳೋಣ ಅಂತ ಅರ್ಥ ಬರುತ್ತೆ. ಇಷ್ಟು ಐಡಿಯಮ್ಸ್ನ ಈಗ ಹೇಳ್ತಾ ಇದ್ದೀನಿ, ಮುಗಿಸ್ದೆ. ಇನ್ನೂ ವಿಸ್ತಾರವಾಗಿ ಐಡಿಯಮ್ಸು ಅಥವಾ ನುಡಿಗಟ್ಟುಗಳನ್ನ ಮತ್ತು ಮುಂದಿನ ಕ್ಲಾಸಲ್ಲಿ, ಅಂದರೆ ಸಾಯಂಕಾಲ ಮತ್ತೆ ನೋಡೋಣ ಮತ್ತು ಕಲಿಯೋಣ. ಹಾಗೆಯೇ ನನ್ನ ಒಂದು ರಿಕ್ವೆಸ್ಟು, ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಸಹಾಯ ಮಾಡಿ, ಹಾಗೆ ಪೂರ್ತಿ ನೋಡಿ ಅಂತ ಹೇಳ್ತಾ ಇದ್ದೀನಿ. ನೀವು ಸಬ್ಸ್ಕ್ರೈಬು ಮಾಡಿದರೆ ಇರುವಂಥ ಲಾಭಗಳನ್ನ ಇಲ್ಲಿ ತೋರಿಸಿದ್ದೀನಿ, ನೋಡ್ಕೊಳ್ಳಿ, ಓದ್ಕೊಳ್ಳಿ, ತಿಳ್ಕೊಳ್ಳಿ. ಆದ್ದರಿಂದ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಪೂರ್ತಿಯಾಗಿ ನೋಡಿ. ಹಾಗೆ ಮಾಡಿದರೆ ನೀವು ಇಂಗ್ಲೀಷಲ್ಲಿ ಪ್ರಾವೀಣ್ಯತೆ ಹೊಂದುತ್ತೀರಿ ಅಂತ ನಾನು ನಂಬುತ್ತೇನೆ. Therefore my last word is thank you very much. Bye, take care.